Hi friends, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ, ಫ್ಯಾಮಿಲಿ ಜೊತೆ ಹೊರಗೆ ಹೋಗ್ತಾ ಇದ್ದೀನಿ. ಏನೆಲ್ಲ ಮಾಡ್ತೀವಿ, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ದಯವಿಟ್ಟು ಕೊನೆವರೆಗೂ ವೀಡಿಯೋನ ನೋಡಿ, ಸ್ಕಿಪ್ ಮಾಡ್ದಲೇ ನೋಡಿ. ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮಗೆ ಈ ವಿಡಿಯೋ ಮೂಲಕ ನಾನು ತಿಳಿಸ್ತೀನಿ. ಇದು ನನ್ನ ಮುದ್ದಾದ ಕುಟುಂಬ, ಇದು ನನ್ನ ಪ್ರಪಂಚ. ಹಸ್ಬೆಂಡು, ನನ್ನ ದೊಡ್ಡ ಮಗಳು ತ್ರಿಷಿಕಾ, ನನ್ನ ಎರಡನೇ ಮಗಳು ಋಷಿಕಾ. ಇಷ್ಟೇ ನನ್ನ ಪ್ರಪಂಚ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ, let's go.
So ಮನೆಯಿಂದ ಹೊರಟಿದ್ದೇನೆ, ಬಸ್ ರೆಡಿ ಇತ್ತು. ಬಸ್ ಹತ್ಕೊಂಡು ಸೀದಾ ನಾವು ಎಲ್ಲಿಗೆ ಬಂದ್ವಪ್ಪ ಅಂದರೆ, ನಾವು ಸೀದಾ ಬಂದಿದ್ದೇನೆ ಸಕ್ಕರೆ ಬಯಲು ಆನೆ ಬಿಡಾರಕ್ಕೆ ಬಂದ್ವಿ. ಅಲ್ಲಂತೂ ತುಂಬ ಆನೆಗಳಿದ್ವು. ಹಾಗೆ ಆನೆಗಳನ್ನ ನೋಡಿಕೊಂಡು ಬೋಟಿಂಗ್ ಇತ್ತು, ಬೋಟಿಂಗ್ ಎಲ್ಲ ಆಡಿ ಮಕ್ಕಳ ಜೊತೆ ತುಂಬ ಎಂಜಾಯ್ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಇದ್ದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ರು. ಅದರೊಟ್ಟಿಗೆ ನಾವು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ಹಾಗೆ ತುಂಬ ನೀರು ತುಂಬ ಜಾಸ್ತಿಯೇ ಇತ್ತು. ಹಾಗೆ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಸೀದಾ ವಾಪಸ್ ಬಂದ್ವಿ ನಾವು. ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಸೀದಾ ಎಲ್ಲಿಗೆ ಬಂದ್ವಿ ಅಂದರೆ,
ಸೊ ಫ್ರೆಂಡ್ಸ್, ನೆಕ್ಸ್ಟು ನಾವು ಬಂದಿರೋದು ಲಯನ್ ಸಫಾರಿ, ಶಿವಮೊಗ್ಗ ಮೃಗಾಲಯ ಮತ್ತು ಸಫಾರಿ. ಆನೆ ಬಿಡಾರದಿಂದ ನೆಕ್ಸ್ಟ್ ನಾವು ಲಯನ್ ಸಫಾರಿ ಬಂದಿದ್ದೀವಿ, ಹುಲಿ ಮತ್ತು ಸಿಂಹಧಾಮ. ಸೊ ನೆಕ್ಸ್ಟು ಒಳಗಡೆ ತುಂಬ ಎಕ್ಸೈಟಿಂಗ್ ಆಗಿದೆ. ಒಳಗಡೆ ಅಂತೂ ಝೂ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಸೊ ನೆಕ್ಸ್ಟ್ ಒಳಗಡೆ ಹೋಗ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಒಳಗೆ ಏನೇನೆಲ್ಲ ಇದೆ ಅಂತ. ಒಳಗಡೆ ಹೋದರೆ ಗೊತ್ತಾಗುತ್ತೆ. ಸೊ let's go friends, ಬನ್ನಿ ನೋಡೋಣ. ಸೊ ಹಸ್ಬೆಂಡು ಮಕ್ಕಳು ಹೋಗ್ತಾ ಇದ್ದಾರೆ. ಮಕ್ಕಳಂತೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಕರ್ಕೊಂಬಂದಿದ್ದು ತುಂಬ ಸಾರ್ಥಕ ಆಯಿತು. ತುಂಬ ಖುಷಿಯಾಗಿದ್ದಾರೆ ಮಕ್ಕಳಂತೂ. ನಮಗೂ ಮಕ್ಕಳು ನೋಡೋಕ್ಕೆ ತುಂಬ ಖುಷಿ ಆಗ್ತಾಯಿದೆ. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಒಳಗಡೆ ವ್ಯೂ ಅಂತೂ. ತುಂಬ ಪ್ರಾಣಿಗಳಿದ್ದಾವೆ, ಪಕ್ಷಿಗಳಿದ್ದಾವೆ. ಬಾಕಂದ, ಸೇ ಹಾಯ್. ಹಾಯ್. ಇವತ್ತಂತೂ ಮಸ್ತ್ ಮಜಾ ಮಾಡ್ತಾ ಇದ್ದೀವಿ ಫ್ಯಾಮಿಲಿ. ಮಕ್ಕಳಂತೂ ತುಂಬ ಖುಷಿಯಾಗಿದ್ದಾರೆ. ಸೊ ಅವ್ರು ಖುಷಿಯಾಗಿರೋದು ನೋಡೋಕ್ಕೆ ನಮಗೂ ಖುಷಿ. ಸೊ ಫ್ಯಾಮಿಲಿ ಜೊತೆ Sunday trip, one day trip.
ಋಷಿಕಾ, ಹಾಯ್ ಮಾಡು ಕಂದ. ಹಾಯ್ ಋಷಿಕಾ, ತ್ರಿಷಿಕಾ. ಓಕೆ, ಬನ್ನಿ ಫ್ರೆಂಡ್ಸ್, ಈಗಿದೆ ದಾರಿ ಲಯನ್ ಸಫಾರಿ ಶಿವಮೊಗ್ಗ. ಬನ್ನಿ, ಒಳಗೆ ಏನೇನೆಲ್ಲ ಇದೆ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್.
ಇದು ಝೂ ಹೋಗುವಂಥ ಎಂಟ್ರೆನ್ಸ್ ಇದು. ಇಲ್ಲಿ ಟಿಕೆಟ್ ತಗೊಂಡೇ ಒಳಗಡೆ ಹೋಗಬೇಕು. ಒಬ್ಬರಿಗೆ 80 ರೂಪಾಯಿ ಚಾರ್ಜ್ ಮಾಡ್ತಾರೆ. 5 ವರ್ಷ ಒಳಗಡೆ ಮಕ್ಕಳಿಗೆ ಟಿಕೆಟ್ ಚಾರ್ಜ್ ಮಾಡಲ್ಲ. ನಾವು ಕೂಡ ಟಿಕೆಟ್ ತಗೊಂಡು ಒಳಗಡೆ ಹೋದ್ವಿ. ಒಳಗಡೆ ಅಂತೂ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಮಗಂತೂ ಹೋಗ್ತಿದ್ದಂತೆ ನವಿಲು ತುಂಬ ಚೆನ್ನಾಗಿ ಕಾಣಿಸ್ತು. ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇತ್ತು.
ಫ್ರೆಂಡ್ಸ್, ಫೈನಲಿ ಝೂಗೆ ಹೋಗಿ ಬಂದಿದ್ದಾಯಿತು. ಚೆನ್ನಾಗಿ ಸುತ್ತಾಡ್ಕೊಂಬಂದ್ವಿ. ಮಕ್ಕಳಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮಕ್ಕಳ ಜೊತೆಯಲ್ಲಿ ನಾವು ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಊರಿಗೆ ರಿಟರ್ನ್ ಆಗ್ತಾಯಿದ್ದೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you, bye.